ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಕಾರ್ಡ್ನ ನೀವು ತಗೊಳ್ಳೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಒಂದು ವರ್ಷಕ್ಕೆ 5 ಲಕ್ಷವರೆಗೂ ಕೂಡ ನಿಮಗೆ ಉಚಿತ ಚಿಕಿತ್ಸೆನ ತಗೋಬಹುದು. ಇದು ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಅಂತ ಮಾತ್ರ ಅಲ್ಲ, ಪ್ರೈವೇಟ್ ಹಾಸ್ಪಿಟಲ್ಸಲ್ಲೂ ಕೂಡ ತಗೋಬೋದು. ಇದು ಪ್ರತಿಯೊಬ್ಬರು ಕೂಡ ಮಾಡಿಸ್ಬೇಕು ಅಂತಿಲ್ಲ. ನಿಮ್ಮ ಕುಟುಂಬದಲ್ಲಿ ಅಂದರೆ ನಿಮ್ಮ ಮನೇಲಿ ರೇಷನ್ ಕಾರ್ಡ್ ಇರುತ್ತಲ್ಲ, ಅದರಲ್ಲಿ ಒಬ್ಬರು ಮಾಡಿಸಿದ್ರೆ ಸಾಕು, ನಿಮ್ಮ ಇಡೀ ಕುಟುಂಬದವ್ರಿಗೆ ಅದು ಅಪ್ಲೈ ಆಗುತ್ತೆ. ಈಗ ಸಪೋಸ್ ನಿಮ್ಮ ಮನೇಲಿ 5 ಜನ ಇದ್ದೀರಾ ಅಂದರೆ ನಿಮ್ಮ ಮನೇಲಿ ಅವರು ಒಬ್ಬರು ಮಾಡಿಸಿದ್ರೆ ಸಾಕು, ನೀವು 5 ಜನ ಕೂಡ ಆ ಕಾರ್ಡಿಂದ ಉಪಯೋಗನ ಪಡ್ಕೋಬೋದು. ಇದ್ರ ಬಗ್ಗೆ ಡೀಟೇಲಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡ್ದಲೆ ಆ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ನೆಕ್ಸ್ಟ್ ನಾನು ಯಾವಾಗ ವಿಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ಸೊ ಪ್ಲೀಸ್ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಹೇಳಿದೆ, ಈ ಒಂದು ಕಾರ್ಡ್ ಮಾಡಿಸೋದ್ರಿಂದ ನಿಮಗೆ ಉಚಿತವಾಗಿ 5 ಲಕ್ಷದವರೆಗೂ ನಿಮಗೆ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ ವರ್ಷಕ್ಕೆ ಅಂತ. ಈ ಕಾರ್ಡ್ ಹೆಸರು ಯಶಸ್ವಿನಿ ಕಾರ್ಡ್ ಅಂತ. ಹೌದು, ಇದನ್ನು ಯಾರು ಬೇಕಾದ್ರೂ ಮಾಡಿಸ್ಬೋದು, ಇಂಥ ಕ್ಯಾಸ್ಟ್ ಅವರೇ ಮಾಡಿಸ್ಬೇಕು ಆ ಥರ ಏನೂ ಇಲ್ಲ, ಯಾರು ಬೇಕಾದ್ರೂ ಮಾಡಿಸ್ಬೋದು. ನಿಮ್ಮ ಕುಟುಂಬದಲ್ಲಿ ಒಬ್ಬರು ಮಾಡಿಸಿದ್ರೆ ಸಾಕು, ಎಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ. ಇದು ಆಲ್ರೆಡಿ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ ಅಪ್ಲಿಕೇಶನು. ಡಿಸೆಂಬರ್ 1ನೇ ತಾರೀಕಿಂದನೇ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಇದು ಕೊನೆಯ ದಿನಾಂಕ ಬಂದು ಡಿಸೆಂಬರ್ 31ನೇ ತಾರೀಕುವರೆಗೂ ಟೈಮ್ ಇದೆ. ಅಷ್ಟರೊಳಗೆ ಯಾವಾಗ ಬೇಕಾದರೂ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆ ಈ ಕಾರ್ಡ್ ಮಾಡ್ಕೊಳಕ್ಕೆ ಕೆಲವೊಂದು ಕಂಡೀಷನ್ನ ಇಟ್ಟಿದ್ದಾರೆ, ಇಂಥವ್ರಿಗೆ ಮಾಡಿಸೋ ಹಾಗಿಲ್ಲ ಅಂತ. ಮೊದಲನೇದಾಗಿ 75 ವರ್ಷದ ಒಳಗಿರಬೇಕು. ಅಂದರೆ ನೀವು ಏನು ನಿಮ್ಮ ಕುಟುಂಬದ ಸದಸ್ಯರಿರ್ತಾರೆ, ಯಾರಿಗೆಲ್ಲ 75+ ಇಯರ್ಸ್ ಆಗಿರುತ್ತೆ ಅವರಿಗೆ ಈ ಕಾರ್ಡಲ್ಲಿ ಅಪ್ಲೈ ಆಗಲ್ಲ. 75 ವರ್ಷಕ್ಕಿಂತ ಒಳಗಿದ್ದವ್ರು ಮಾತ್ರ ಈ ಕಾರ್ಡ್ನ ಉಪಯೋಗನ ಪಡ್ಕೋಬೋದು. ನೆಕ್ಸ್ಟ್ನೇದು ನಿಮಗೆ ಯಾರಿಗೆಲ್ಲ 30,000 ರೂಪಾಯಿಗಿಂತ ಹೆಚ್ಚಿನ ಸಂಬಳ ಬರ್ತಾ ಇರುತ್ತೆ ಅವರು ಕೂಡ ಈ ಕಾರ್ಡ್ನ ಮಾಡಿಸ್ಕೊಳ್ಳೋಕ್ಕಾಗೋದಿಲ್ಲ. 30,000ಕ್ಕಿಂತ ಒಳಗಿದ್ರೆ ನಿಮ್ಮ ಸಂಬಳ ನೀವು ಈ ಕಾರ್ಡ್ನ ತಗೋಬೋದು. ಹಾಗೆ ನೀವು ಗೌರ್ಮೆಂಟ್ ಜಾಬಲ್ಲಿ ಇರಂಗಿಲ್ಲ. ಈ 3 ಕಂಡೀಷನ್ಸ್ ನಿಮ್ಗೇನಾದರೂ ಸೂಟ್ ಆಗ್ತಿದೆ ಅಂತ ಅಂದರೆ ಖಂಡಿತವಾಗ್ಲೂ ಯಾರು ಬೇಕಾದ್ರೂ ಈ ಕಾರ್ಡ್ನ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ನೀವು ಇವಾಗ ಏನಾದರೂ ಅಪ್ಲೈ ಮಾಡಿದ್ದೀರಾ ಕಾರ್ಡ್ ಅಂದರೆ ನಿಮಗೆ ಆ ಕಾರ್ಡ್ ವ್ಯಾಲಿಡ್ ಆಗೋದು ಏಪ್ರಿಲ್ 1ಇಂದ, ಏಪ್ರಿಲ್ 1, 2025ಇಂದ ಮಾರ್ಚ್ 31, 2026ವರೆಗೂ ಆ ಕಾರ್ಡ್ ವ್ಯಾಲಿಡಿಟಿ ಇರುತ್ತೆ. ಇದು ನೀವು ಯಾವಾಗ ಅಪ್ಲೈ ಮಾಡಿದ್ರು ಕೂಡ 1 ಇಯರ್ ಮಾತ್ರ ವ್ಯಾಲಿಡಿಟಿ ಇರುತ್ತೆ. ಹಾಗಾದರೆ ನೆಕ್ಸ್ಟ್ ಏನು ಮಾಡಬೇಕು, ಮತ್ತೆ ಈ ಥರ ಹೋಗಿ ಅಪ್ಲೈ ಮಾಡಬೇಕಂದ್ರೆ ಆ ಥರ ಏನಿಲ್ಲ. ನೆಕ್ಸ್ಟ್ ನೀವು ರಿನ್ಯೂವಲ್ ಮಾಡಿಸ್ಕೊತಾ ಹೋಗಬೇಕು. ಇವಾಗ ಈ ಡಿಸೆಂಬರಲ್ಲಿ ಮಾಡಿಸಿದ್ದೀರಾ, ನಿಮಗೆ ಈ ನೆಕ್ಸ್ಟ್ ಇಯರ್ ಏಪ್ರಿಲ್ 1, 2025ಇಂದ ನೆಕ್ಸ್ಟ್ ಮಾರ್ಚ್ 31ವರೆಗೂ ಬರುತ್ತಲ್ಲ, ನೆಕ್ಸ್ಟ್ 31 ಮಾರ್ಚ್ ಆದಮೇಲೆ ನೀವು ಮತ್ತೆ ನಿಮ್ಮ ಈ ಅಪ್ಲೈ ಮಾಡೋದು ಸ್ಕೀಮ್ನ ರಿನಿವಲ್ ಮಾಡಿಸ್ಬೇಕು. ಇವಾಗ ಲಾಸ್ಟ್ ಇಯರ್ ಯಾರೆಲ್ಲ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಂಡಿದ್ದಾರೋ ಅವ್ರು ಈ ವರ್ಷ ರಿನಿವಲ್ ಮಾಡಿಸ್ಕೋತಾರೆ. ಹಾಗೆ ನೀವು ಈ ವರ್ಷ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ಇಯರು ಕೂಡ ನೀವು ಕಾರ್ಡ್ನ ರಿನಿವಲ್ ಮಾಡಬೇಕು. ನಿಮಗೆ ಯೂನಿಕ್ ID ಕೊಟ್ಟಿರ್ತಾರೆ ಆ ಕಾರ್ಡಲ್ಲಿ. ಆ ಯೂನಿಕ್ ID ಒಂದಿದ್ರೆ ಸಾಕು, ನೀವು ಖಂಡಿತವಾಗ್ಲೂ ಎಲ್ಲಿ ಬೇಕಾದರೂ ಹೋಗಿ ಟ್ರೀಟ್ಮೆಂಟ್ ತೊಗೋಬೋದು. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತಲ್ಲ, ಎಲ್ಲ ಕೆಲವೊಂದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಟೈಅಪ್ ಆಗಿರ್ತಾರೆ ಗೌರ್ಮೆಂಟ್ ಅವರು. ಸೊ ಅಂಥ ಹಾಸ್ಪಿಟಲ್ಸಿಗೆ ಹೋಗಿ ನೀವು 5 ಲಕ್ಷದವರೆಗೂ ಉಚಿತ ಫ್ರೀ ಟ್ರೀಟ್ಮೆಂಟ್ನ ತೊಗೋಬೋದು. ನೀವಾಗ ಮೇಯ್ನ್ ಟಾಪಿಕ್ ಅಂದರೆ ನೆಕ್ಸ್ಟ್ ಎಲ್ಲಿ ಹೋಗಿ ಇದನ್ನು ಅಪ್ಲೈ ಮಾಡಬೇಕು ಅಂತಂದರೆ, ಇದನ್ನು ಯಾರೆಲ್ಲ ಅಪ್ಲೈ ಮಾಡ್ತೀರಾ, ನೀವು SC STಗಳಾಗಿದ್ದರೆ ನೀವು ಫ್ರೀಯಾಗಿ ಈ ಕಾರ್ಡ್ನ ತೊಗೋಬೋದು. ಇಲ್ಲ SC ST ಅಲ್ಲ, ಬೇರೆ ಕ್ಯಾಸ್ಟ್ ಇದ್ದೀರಾ ಅಂದರೆ ನಿಮಗೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ಈ ಕಾರ್ಡ್ನ ತೊಗೊಳಕ್ಕೆ. 100 ರೂಪಾಯಿನ ಕೊಟ್ಟು ನೀವು ಈ ಕಾರ್ಡ್ನ ತೊಗೋಬೋದು. ಮೇಯ್ನಾಗಿ ಕಾರ್ಡ್ ಮಾಡಬೇಕು ಅಂತಿದ್ದೀರಾ, ನಿಮ್ಮ ಮನೇಲಿ ಯಾರೋ ಒಬ್ಬರು ಈ ಸಹಕಾರಿ ಸಂಘಗಳಲ್ಲಿ ಮೆಂಬರ್ ಆಗಿರಬೇಕು. ಗ್ರಾಮೀಣ ಸಹಕಾರಿ ಸಂಘಗಳಂತ ಇರುತ್ತಲ್ಲ, ಈಗ ಎಲ್ಲ ಮಹಿಳೆಯರು ಸೇರಿ ಒಂದೊಂದು ಸಂಘ ಅಂತ ಮಾಡ್ಕೊಂಡಿರ್ತಾರೆ ನೋಡಿ, ಧರ್ಮಸ್ಥಳ ಸಂಘ, ಈ ಥರ ಸಹಕಾರಿ ಸಂಘಗಳಲ್ಲಿ ನೀವು ಮೆಂಬರ್ ಆಗಿದ್ದರೆ ಮಾತ್ರ ನೀವು ಈ ಯೋಜನೆ ಕಾರ್ಡ್ನ ಪಡ್ಕೊಳಕ್ಕೆ ಸಾಧ್ಯ. ಈ ಯಶಸ್ವಿನಿ ಕಾರ್ಡ್ ಅಂತ ಹೇಳಿದೆ ಅಂಥವ್ರು ಮಾತ್ರ ತೊಗೋಬೋದು. ನೀವು ಅನ್ಕೋಬೋದು, ಹಾಗಾದರೆ ನಾವು ಈ ಥರ ಯಾವುದೇ ಸಂಘಗಳಿಗೂ ಸೇರ್ಕೊಂಡಿಲ್ಲ, ಹಾಗಾದರೆ ನಾವು ತೊಗೊಳಕ್ಕಾಗಲ್ವಾ ಅಂದರೆ ಖಂಡಿತವಾಗ್ಲೂ ತೊಗೋಬೋದು. ನೀವು ಏನು ಮಾಡಬೇಕಪ್ಪ ಅಂತಂದರೆ, ನೀವು ಯಾವುದೇ ಶ್ರೀಶಕ್ತಿ ಸಂಘಕ್ಕೆ ಸೇರಿಲ್ಲ, ಇವಾಗ ನಮಗೆ ಈ ಯಶಸ್ವಿನಿ ಕಾರ್ಡ್ ಬೇಕಪ್ಪ ಅಂತಂದರೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆ ಹತ್ತಿರದ ಗ್ರಾಮೀಣ ಸಹಕಾರಿ ಬ್ಯಾಂಕ್ಗಳಂತ ಇರುತ್ತಲ್ಲ ಕೆಲವೊಂದು ಪ್ಲೇಸಸ್ಸಲ್ಲಿ, ನೀವು ಆ ಗ್ರಾಮೀಣ ಸಹಕಾರಿ ಬ್ಯಾಂಕಿಗೆ ಹೋಗಿ ನಿಮಗೆ ನಾವು ಯಶಸ್ವಿನಿ ಕಾರ್ಡ್ ಮಾಡಿಸ್ಕೋಬೇಕು, ಬಟ್ ನಾವು ಯಾವುದೇ ಈ ಥರ ಸಂಘಗಳಿಗೆ ಸೇರಿಲ್ಲ ಅಂತಂದರೆ ಅವರೇ ನಿಮಗೆ ಆ ಸಂಘಕ್ಕೆ ಮೆಂಬರ್ನ ಮಾಡಿಸಿ ನಿಮಗೆ ಈ ಯಶಸ್ವಿನಿ ಕಾರ್ಡ್ನ ಮಾಡಿಸ್ಕೊಡ್ತಾರೆ. ಅದಕ್ಕೆ ನಿಮಗೆ ದುಡ್ಡು ಚಾರ್ಜ್ ಮಾಡ್ತಾರೆ. ನಿಮ್ಮ ಮನೇಲಿ ಇವಾಗ 5 ಜನ ಅಥವಾ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದೀರಾ ಅಂತ ನೋಡಿಕೊಂಡು ಒಬ್ರೊಬ್ರಿಗೆ ಇಷ್ಟು ಅಂತ ದುಡ್ಡನ್ನ ಪೇ ಮಾಡಬೇಕು. ನೀವು ಪೇ ಮಾಡಿದ್ರೆ ಅವರೇ ನಿಮ್ಮ ಹೆಸರನ್ನ ಸಂಘಕ್ಕೆ ಸೇರಿಸಿ ನಿಮಗೆ ಈ ಯಶಸ್ವಿನಿ ಕಾರ್ಡ್ನ ಮಾಡಿಸ್ಕೊಡ್ತಾರೆ. ಇದು ರಾಜ್ಯ ಸರ್ಕಾರದ ಯೋಜನೆ ಆಗಿರುತ್ತೆ ಯಶಸ್ವಿನಿ ಕಾರ್ಡು. ಇದು 50 ಲಕ್ಷಕ್ಕೂ ಹೆಚ್ಚು ಕುಟುಂಬಕ್ಕೆ ಸಹಾಯ ಆಗಲಿ ರಾಜ್ಯ ಸರ್ಕಾರದಿಂದ ಅವರ ಹೆಲ್ತಿಗೋಸ್ಕರ ಅಂದ್ಬಿಟ್ಟು ಈ ಯೋಜನೆನ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಈ ಯಶಸ್ವಿನಿ ಕಾರ್ಡ್ ಸ್ಕೀಮು. ಸೊ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ನೀವು ಸಂಘಕ್ಕೆ ಸೇರಿಲ್ಲ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಗ್ರಾಮೀಣ ಸಹಕಾರಿ ಬ್ಯಾಂಕಿಗೆ ಹೋಗಿ ನಿಮಗೆ ಯಶಸ್ವಿನಿ ಕಾರ್ಡ್ ಬೇಕು ಅಂತಂದರೆ ನಿಮಗೆ ಪೇ ಮಾಡಿ ಮಾಡಿಸ್ಕೊಡ್ತಾರೆ. ಅಕಸ್ಮಾತ್ ನಿಮಗೆ ಈ ಸ್ಕೀಮಿಂದ ಏನೂ ಯೂಸ್ ಇಲ್ಲ ಅಂದರೆ ಅಟ್ಲೀಸ್ಟ್ ನಿಮಗೆ ಗೊತ್ತಿರೋರು ಯಾರೆಲ್ಲ ಬಡತನ ರೇಖೆಗಿಂತ ಕಮ್ಮಿ ಇರ್ತಾರೆ, ಫೈನಾನ್ಷಿಯಲಿ ಪ್ರಾಬ್ಲಮ್ ಇರುತ್ತೆ, ಸಣ್ಣ ಪುಟ್ಟ ಕಾಯಿಲೆ ಇರುತ್ತೆ, ದುಡ್ಡಿರೋದಿಲ್ಲ, ಕಷ್ಟ ಆಗ್ತಿರುತ್ತೆ ಅಂಥವ್ರಿಗೆ ಖಂಡಿತವಾಗ್ಲೂ ಈ ಥರ ಸ್ಕೀಮ್ಗಳು ತುಂಬಾ ಉಪಯೋಗ ಆಗುತ್ತೆ ಅಂತ ಅನ್ಬೋದು. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಇದೇ ಥರ ಸ್ಕೀಮ್ ಬಗ್ಗೆ ಆಗಿರ್ಬೋದು, ಗೌರ್ಮೆಂಟ್ ಅಪ್ಡೇಟ್ ಬಗ್ಗೆ ಮಾಹಿತಿ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡಿರಿ, ಆವಾಗ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ಯೂಟ್ಯೂಬ್ ಶಾರ್ಟ್ಸಲ್ಲಿ ಡೈಲಿ ನ್ಯೂಸ್ ಅಪ್ಡೇಟ್ ಕೂಡ ಚೆಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.